Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 3, ಯಮಯಾತನೆಗಳು. ಭಗವಾನ್ ಮಹಾವಿಷ್ಣುವು ಕಥೆಯನ್ನು ಮುಂದುವರಿಸುತ್ತಾ, ಎಲೈ ಗರುಡನೆ, ಪಾಪಿಗಳಿಗೆ ಯಮಧರ್ಮರಾಜನಿಂದ ಒದಗುವ ಶಿಕ್ಷೆಗಳನ್ನು ಹೇಳುತ್ತೇನೆ ಕೇಳು. ಪಾಪಿ ಜೀವಿಯು ಬಹುಭೀತಿ ಎಂಬ ಪಟ್ಟಣದಿಂದ ಸುಮಾರು 40 ಯೋಜನಗಳ ದೂರದಲ್ಲಿರುವುದೇ ಧರ್ಮರಾಜಪುರ. ಆ ಪಟ್ಟಣದಲ್ಲಿ ಎಲ್ಲೆಲ್ಲಿಯೂ ಶೋಕತಪ್ತರಾದ ಜೀವಿಗಳ ಚೀರಾಟಗಳೇ ಕೇಳಿಬರುತ್ತವೆ. ಇಲ್ಲಿಗೆ ಬಂದ ಪಾಪಿ ಜೀವಿಯು ಹೆಬ್ಬೆರಳು ಗಾತ್ರದವನಿದ್ದು ತಾನೂ ಅರಚಿಕೊಳ್ಳುತ್ತಾನೆ. ಯಮಧರ್ಮರಾಯನ ಅರಮನೆಯ ದ್ವಾರಪಾಲಕ ಧರ್ಮಧ್ವಜನಲ್ಲಿಗೆ ಯಮಕಿಂಕರರು ಜೀವಿಯನ್ನು ತರುತ್ತಾರೆ. ಧರ್ಮಧ್ವಜನು ಪಾಪಿ ಜೀವಿಯು ಮಾಡಿರಬಹುದಾದ ಶುಭಾಶುಭ ಕರ್ಮಗಳ ವಿವರಗಳನ್ನು ಚಿತ್ರಗುಪ್ತನಿಗೆ ತಿಳಿಸುತ್ತಾನೆ. ಆ ವಿವರಗಳೆಲ್ಲ ಸಾಕ್ಷಾತ್ ಯಮನಿಗೆ ತಿಳಿದಿರುತ್ತದೆ. ಆತ ಎಲ್ಲವನ್ನೂ ಬಲ್ಲವನಾಗಿರುತ್ತಾನೆ. ಆದರೂ ಸಾಂಪ್ರದಾಯಿಕವಾಗಿ ಪಾಪಿ ಜೀವಿಯನ್ನು ಕುರಿತಂತೆ ವಿವರಗಳನ್ನು ಚಿತ್ರಗುಪ್ತನಿಂದ ಕೇಳಿ ತಿಳಿಯುತ್ತಾನೆ. ಆಗ ಚಿತ್ರಗುಪ್ತನು ಬ್ರಹ್ಮನ ಮಕ್ಕಳಾದ ಶ್ರವಣರು ಹಾಗೂ ಅವರ ಸತಿಯರಾದ ಶ್ರವಣಿಯರಿಂದ ಪಾಪಿ ಜೀವಿಯು ಮಾಡಿರುವ ಪಾಪಗಳನ್ನು ಯಮಧರ್ಮರಾಜನಿಗೆ ಕೇಳಿಸುತ್ತಾನೆ. ಶ್ರವಣ ಶ್ರವಣಿಯರು ದೂರ ಸಂವೇದನಾಶಕ್ತಿ ಉಳ್ಳವರಾಗಿದ್ದು ಅವರು ಮೂರು ಲೋಕಗಳಲ್ಲಿ ಸಂಚರಿಸುತ್ತಾ ಪ್ರತಿ ಜೀವಿಗಳು ಪ್ರತಿಯೊಂದು ಕ್ಷಣದಲ್ಲಿಯೂ ಮಾಡುವ ಕೃತ್ಯಗಳನ್ನು ತಿಳಿದುಕೊಳ್ಳುವರು. ಒಳ್ಳೆಯ ಕೆಲಸಗಳನ್ನು ಮಾಡಿದವರಿಗೆ ಸತ್ಫಲಗಳನ್ನು ನೀಡುವರು. ಅದೇ ಪಾಪ ಕಾರ್ಯಗಳಾಗಿದ್ದಲ್ಲಿ ಅವರನ್ನು ಯಮಧರ್ಮರಾಯನಿಗೆ ತಿಳಿಸುವರು. ಯಮನು ಅವನ್ನು ತಿಳಿದು ಪಾಪಿಗಳನ್ನು ಶಿಕ್ಷಿಸುವನು. ಮಾನವರು ಮಾಡುವ ಪಾಪಗಳನ್ನು ಹಗಲಿನಲ್ಲಿ ಬೆಳಗುವ ಸೂರ್ಯ, ರಾತ್ರಿಯಲ್ಲಿ ಕಾಣಿಸುವ ಚಂದ್ರ, ಅಗ್ನಿ, ವಾಯು, ಭೂಮಿ, ನೀರು, ಯಮ, ಹೃದಯ, ಎರಡು ಸಂಧ್ಯೆಗಳು ಹಾಗೂ ಧರ್ಮ ಇವರುಗಳು ಬಲ್ಲವರಾಗಿರುತ್ತಾರೆ. ಚಿತ್ರಗುಪ್ತ, ಶ್ರವಣ, ಸೂರ್ಯ ಮತ್ತು ಧರ್ಮರಾಜರು ಮಾನವನ ಶರೀರದಲ್ಲಿದ್ದು ಅವನ ಎಲ್ಲ ಕರ್ಮಗಳಿಗೆ ಸಾಕ್ಷಿಯಾಗಿರುತ್ತಾರೆ. ಶ್ರವಣ ಶ್ರವಣಿಯರಿಂದ ಪಾಪಿಯ ಪಾಪಗಳು ನಿರ್ಧಾರವಾದಂತೆ ಯಮನು ತನ್ನ ಕರಾಳ ಸ್ವರೂಪವನ್ನು ಪ್ರಕಟಿಸುತ್ತಾನೆ. ಆ ಭಯಂಕರ ರೂಪವನ್ನು ಕಂಡೊಡನೆ ಪಾಪಿ ಜೀವಿಯು ನಡುಗಿ ಕೂಗಾಡುತ್ತಾನೆ, ಸಂಕಟಪಡುತ್ತಾನೆ. ಗರುಡ, ಯಮನು ಪರ್ವತದಂತೆ ದೊಡ್ಡ ಶರೀರಿಯು, ಕಪ್ಪು ವರ್ಣದವನು, ಕೈಯಲ್ಲಿ ಅತ್ಯಂತ ಹರಿತವಾದ ಆಯುಧಗಳನ್ನು ಹಿಡಿದು ಪ್ರಕಾಶಿಸುವನು. ಎಂಥವರೂ ನೋಡಿದೊಡನೆ ಭಯ ಹುಟ್ಟಿಸುವ ಕೋರೆದಾಢೆಗಳುಳ್ಳವನೂ ಆಗಿರುತ್ತಾನೆ. ಇಂಥ ಯಮನೊಡನೆ ಮತ್ತೊಂದು ಭಯಂಕರ ರೂಪನಾಗಿರುವ ಚಿತ್ರಗುಪ್ತನು ನಿಂತಿರುವನು. ಅವನು ಪಾಪಿಜೀವಿಗೆ ಹಾಗೂ ಆ ಪಟ್ಟಣಕ್ಕೆ ಬಂದ ಪಾಪಿಜೀವಿಗಳನ್ನು ಉದ್ದೇಶಿಸಿ, ಪಾಪಿಗಳಿರ, ನೀವು ದುಃಖಿಗಳಾಗಿರುವುದಕ್ಕೆ ನೀವು ಮಾಡಿದ ಪಾಪಗಳೇ ಕಾರಣವಾಗಿದೆ. ಪಾಪಗಳನ್ನು ಮಾಡಿ ಇಂದು ಆ ಪಾಪದ ಫಲವನ್ನು ಉಣ್ಣುತ್ತಿರುವಿರಿ. ಕಾಮಾದಿ ಅರಿಷಡ್ವರ್ಗಗಳಿಗೆ ದಾಸರಾಗಿ ಮಾಡಬಾರದ್ದನ್ನು ಮಾಡಿದ್ದರಿಂದ ನಿಮಗೆ ಇಂದು ಈ ಯಾತನೆ ಒದಗಿದೆ. ನಮ್ಮ ರಾಜನಾದ ಯಮದೇವನು ಯಾವುದೇ ಭೇದ ಭಾವವಿಲ್ಲದೆ ಅವರವರುಗಳು ಮಾಡಿದ ಪಾಪಗಳಿಗನುಸಾರ ಶಿಕ್ಷಿಸುತ್ತಾನೆ. ಇಂದು ನೀವು ಅತ್ತು ಏನು ಪ್ರಯೋಜನ? ಇದೋ ಯಮನಾಜ್ಞೆಯನ್ನು ನೆರವೇರಿಸಲು ದೂತರಿಗೆ ಆದೇಶ ನೀಡುತ್ತಿದ್ದೇನೆ ಎಂದು ಹೇಳುವನು. ಕೂಡಲೇ ಯಮಕಿಂಕರರು ಪಾಪಿಗಳನ್ನು ಅವರವರು ಮಾಡಿದ ಪಾಪಕರ್ಮಗಳಿಗನುಸಾರ ಶಿಕ್ಷಿಸಲು ಎಳೆದೊಯ್ಯುತ್ತಾರೆ. ಪಾಪಿಗಳಿಗೆ ಅಲ್ಲಿ ಏನು ಮಾಡಲು ತೋಚುವುದಿಲ್ಲ. ತಮ್ಮ ಕರ್ಮವನ್ನು ನೆನೆದು ಅಳುತ್ತಾ ಇದ್ದು ಬಿಡುತ್ತಾರೆ. ಚಿತ್ರಗುಪ್ತನು ಅವರಿಗೆ ಯಮನು ವಿಧಿಸಿರುವ ಶಿಕ್ಷೆಗಳನ್ನು ನೀಡಲು ಯಮದೂತರಿಗೆ ಆಜ್ಞೆ ಮಾಡುತ್ತಾನೆ. ಕ್ರಮೇಣ ಶಿಕ್ಷೆಗಳು ಮೊದಲಾಗುತ್ತವೆ. ಯಮಭಟರಿಗೆ ಸ್ವಲ್ಪವೂ ದಯೆಯಿರುವುದಿಲ್ಲ. ಅವರು ತಮ್ಮ ಒಡೆಯನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವುದರಲ್ಲಷ್ಟೇ ನಿರತರಾಗಿರುತ್ತಾರೆ. ಪಾಪಿಗಳು ಮಾಡಿದ ಪಾಪಗಳಿಗನುಸಾರ ಅವರನ್ನು ವಿಧ ವಿಧ ಆಯುಧಗಳಿಂದ ಹೊಡೆಯುತ್ತಾರೆ. ನರಕದ ಕಡೆಗೆ ನಡೆಯಿರೆಂದು ಅವರನ್ನು ಅಟ್ಟಿ ಒಯ್ಯುತ್ತಾರೆ. ಪಾಪಿ ಜೀವಿಗಳಿಗೆ ಹಸಿವು ನೀರಡಿಕೆಗಳು ಹೆಚ್ಚಾಗಿರುತ್ತವೆ. ಇತ್ತ ಯಮಭಟರು ಪಾಶದಿಂದ ಬಿಗಿದೆಳೆದೊಯ್ಯುತ್ತಿರುವ ಬಾಧೆ ಬೇರೆ. ಆ ನರಕದ ಸಮೀಪದಲ್ಲಿ ಒಂದು ಎತ್ತರವಾದ ದೊಡ್ಡ ವೃಕ್ಷ ಅದರ ಶಾಖೆಗಳೇ 5 ಯೋಜನಗಳವರೆಗೆ ವಿಸ್ತರಿಸಿರುತ್ತದೆ. ಅದು ಬೆಂಕಿಯಂತೆ ಉರಿಯುತ್ತಿರುತ್ತದೆ. ಆ ವೃಕ್ಷಕ್ಕೆ ಪಾಪಿ ಜೀವಿಗಳನ್ನು ಸರಪಳಿಗಳಿಂದ ಬಿಗಿದು ತಲೆಕೆಳಗು ಮಾಡಿ ನೇತು ಬಿಟ್ಟು ಚೆನ್ನಾಗಿ ಹೊಡೆಯುತ್ತಾರೆ. ಆಗಲಂತೂ ಪಾಪಿಗಳು ತಮ್ಮನ್ನು ಕ್ಷಮಿಸಿರೆಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾರೆ. ಆದರೆ ಯಮಭಟರು ನಿರ್ದಯಿಗಳಾಗಿ ಇನ್ನೂ ಬಲವಾದ ಹರಿತವಾದ ಆಯುಧಗಳಿಂದ ಅವರೆಲ್ಲರನ್ನೂ ಬಾರಿಸಿ ಅವರೆಲ್ಲರ ಪ್ರಜ್ಞೆ ತಪ್ಪುವಂತೆ ಮಾಡುತ್ತಾರೆ. ಪಾಪಿಗಳು ಎಚ್ಚೆತ್ತು ಗೋಳಿಡುವಾಗ ಯಮದೂತರು ಸಿಟ್ಟಾಗಿ, ಛೀ ಪಾಪಿಗಳ, ನಿಮಗೆ ಮನುಷ್ಯ ಜನ್ಮ ಲಭಿಸಿದ್ದಾಗ ಯಾರಿಗಾದರೂ ಒಂದು ಲೋಟ ನೀರು ಕೊಟ್ಟಿರುವಿರಾ? ನಿಮಗೆ ಶಿಕ್ಷೆ ಕಡಿಮೆಯಾಗುತ್ತಿತ್ತು. ನೀವು ಮಾಡುವ ಭೋಜನದ ಸ್ವಲ್ಪ ಭಾಗವನ್ನಾದರೂ ನಾಯಿಗೋ ಕಾಗೆಗೋ ಹಾಕಿರುವಿರಾ? ನಿಮಗೆ ನರಕದಲ್ಲಿ ಕೊಳೆಯಬೇಕಾಗುತ್ತದೆ ಎಂಬ ಪರಿಜ್ಞಾನವೂ ಇರಲಿಲ್ಲವೇ? ಒಮ್ಮೆಯಾದರೂ ತೀರ್ಥಯಾತ್ರೆ ಮಾಡಿರುವಿರಾ? ದೇವಾಲಯಗಳಲ್ಲಿ ಭಕ್ತರ ಜತೆಗೂಡಿ ದೇವರ ಸೇವೆ ಮಾಡಿರುವಿರಾ? ಮನೆಗೆ ಬಂದ ಅತಿಥಿಗಳ ಸತ್ಕಾರ ಮಾಡಿ ಅವರ ಮನಸ್ಸು ತೃಪ್ತಿಪಡಿಸಿರುವಿರಾ? ದಾನ ಧರ್ಮಾದಿಗಳಲ್ಲಿ ತೊಡಗಲಿಲ್ಲ, ಯಜ್ಞಯಾಗಾದಿಗಳನ್ನು ಮಾಡಲಿಲ್ಲ, ಪಿತೃತರ್ಪಣ ನೀಡಲಿಲ್ಲ. ನಿಮ್ಮ ಪಾಪದ ಮೂಟೆ ದೊಡ್ಡದಾಗಿದೆ. ನಿಮ್ಮನ್ನು ಆ ಭಗವಂತನಲ್ಲದೆ ಇನ್ಯಾರೂ ಕ್ಷಮಿಸಲಾರರು. ನಾವು ನಮ್ಮೊಡೆಯನ ಆಜ್ಞೆಯನ್ನು ಪಾಲಿಸುತ್ತಿದ್ದೇವೆಯಷ್ಟೇ ಎಂದು ಎಡಬಿಡದೆ ಹೊಡೆದು ಬಿಡುವರು. ತಲೆಕೆಳಗಾಗಿ ನೇತು ಬಿದ್ದ ಜೀವಿಗಳು ಉರಿಯುವ ಜ್ವಾಲೆಯಡಿ ಎಲೆಗಳು ಟಪಟಪನೆ ಉದುರುವಂತೆ ಉದುರಿ ಬೀಳುತ್ತಾರೆ. ಆಗಲೂ ಮರದ ಹರಿತವಾದ ಎಲೆಗಳು ಅವರನ್ನು ಬಾಧೆಗೀಡು ಮಾಡುತ್ತದೆ. ಗಾಯಗಳಾಗಿ ನೋವು ಅನುಭವಿಸುತ್ತಿರುವಾಗ ಅಲ್ಲಿರುವ ನಾಯಿಗಳು ಅವರನ್ನು ಕಚ್ಚಿ ಅವರ ಮಾಂಸವನ್ನು ತಿನ್ನಲು ನೋಡುತ್ತದೆ. ಆ ಯಮಯಾತನೆಯನ್ನು ಸಹಿಸಲಾರದೆ ಪಾಪಿಜೀವಿಗಳು ತಮ್ಮನ್ನು ರಕ್ಷಿಸಿರೆಂದು ಅಗಲವಾಗಿ ಬಾಯಿ ತೆರೆದುಕೊಳ್ಳಲು ಯಮಕಿಂಕರರು ಆ ಬಾಯಿಯೊಳಗೆ ಧೂಳೆರಚುತ್ತಾರೆ. ಬಳಿಕ ಕೊಡುವ ಶಿಕ್ಷೆಗಳು ಘೋರವಾಗಿರುತ್ತದೆ. ಕೆಲವರ ದೇಹವನ್ನು ಗರಗಸದಿಂದ ಕತ್ತರಿಸುವರು, ಕೊಡಲಿಯಿಂದ ಸೌದೆ ಕಡಿಯುವಂತೆ ಕಡಿಯುವರು. ಇನ್ನು ಕೆಲವರನ್ನು ಹಳ್ಳದಲ್ಲಿ ಅರ್ಧಮಟ್ಟ ಹೂತು ತಲೆಯನ್ನು ಚೂಪಾದ ಈಟಿಯಿಂದ ಇರಿಯುತ್ತಾರೆ. ಪಾಶಗಳಿಂದ ಕಟ್ಟಿದ ದೇಹಗಳನ್ನು ಭಾರವಾದ ಸುತ್ತಿಗೆಗಳಿಂದ ಬಡಿಯುತ್ತಾರೆ. ಗಾಣದಲ್ಲಿ ಹಾಕಿ ಕಬ್ಬಿನ ರಸ ತೆಗೆಯುವಂತೆ ಪಾಪಿ ಜೀವಿಗಳನ್ನು ಗಾಣಕ್ಕೆ ಹಾಕುತ್ತಾರೆ. ಕಾದ ಎಣ್ಣೆಯ ಕೊಪ್ಪರಿಗೆಯಲ್ಲಿ ಪಾಪಿಗಳ ದೇಹವನ್ನು ಅದ್ದಿ ಕಲಕುತ್ತಾರೆ. ಆನೆಗಳ ಕಾಲುಗಳಿಂದ ಕೆಲವರ ದೇಹಗಳನ್ನು ತುಳಿಸುತ್ತಾರೆ. ಕೆಂಡದ ನಡುವೆ ಇರಿಸಿ ಲೋಹಗಳನ್ನು ಕರಗಿಸುವಂತೆ ಕರಗಿಸುತ್ತಾರೆ. ಕೆಲವರನ್ನು ಆಳವಾದ ಬಾವಿಗೆಸೆಯುತ್ತಾರೆ, ಬೆಟ್ಟದಿಂದ ಕೆಳಗೆಸೆಯುತ್ತಾರೆ. ಕ್ರೂರವಾದ ಪಕ್ಷಿಗಳು ಪಾಪಿಗಳ ತಲೆ ಮೇಲೆ ಕುಳಿತು ಅವರ ಕಣ್ಣು ಮಾಂಸವನ್ನು ಕುಕ್ಕಿ ತಿನ್ನುವಂತೆ ಮಾಡುತ್ತಾರೆ. ಸಾಲ ತೆಗೆದುಕೊಂಡು ಸಾಲ ತೀರಿಸದೆ ಬಂದ ಪಾಪಿ ಜೀವಿಗಳ ದೇಹಗಳನ್ನು ಚುಚ್ಚಿ ಮಾಂಸ ಕಿತ್ತು ಅದನ್ನು ಸಾಲ ಕೊಟ್ಟವರಿಗೆ ಕೊಡುತ್ತಾರೆ. ಇಂತಹ ಶಿಕ್ಷೆಗಳು ಒಂದೆರಡೆ ಎಲ್ಲವನ್ನೂ ಯಮಭಟರು ತಮ್ಮೊಡೆಯನ ಆಜ್ಞೆಯಂತೆ ನೆರವೇರಿಸಿ ಪಾಪಿ ಜೀವಿಗಳನ್ನು ಘೋರ ನರಕಗಳಿಗೆಸೆಯುತ್ತಾರೆ. ನರಕಗಳು ಯಮನಪುರದಲ್ಲಿ 84 ಲಕ್ಷಗಳಿವೆ. ಅವುಗಳಲ್ಲಿ ಅತಿ ಮುಖ್ಯ ಘೋರವಾದ ನರಕಗಳು 21. ತಾಮಿಶ್ರ, ಲೋಹಶಂಕು, ಮಹಾರೌರವ, ಶಾಲ್ಮಲಿ, ರೌರವ, ಕುಡ್ಮಲ, ಕಾಲಸೂತ್ರಕ, ಪೂತಿ, ಮೃತ್ತಿಕ, ಸಂಘಾತ, ಲೋಹಿತೋದ, ಸವಿಷ, ಸಂಪ್ರತಾಪನ, ಮಹಾನಿರಯ, ಕಾಕೋಲ, ಸಂಜೀವನ, ಮಹಾಪಥಿ, ಅವೀಚಿ, ಅಂಧತಾಮಿಸ್ರ, ಕುಂಭೀಪಾಕ, ಸಂಪ್ರತಾಪನ ಇವೇ ಆ 21 ನರಕಗಳು. ಆ ನರಕಗಳಲ್ಲಿಯೂ ಪಾಪಿ ಜೀವಿಗಳು ಯಮದೂತರು ನೀಡುವ ಶಿಕ್ಷೆಗಳನ್ನು ಅನುಭವಿಸುವರು. ಇವೆಲ್ಲ ನರಕಗಳು ಪಾಪಿ ಜೀವಿಗಳು ಭೂಲೋಕದಲ್ಲಿ ತಾವು ಮಾಡಿದ ಪಾಪ ಕಾರ್ಯಗಳ ಪರಿಣಾಮವಾಗಿ ಪಡೆಯುತ್ತಾರೆ. ಇಲ್ಲಿನ ಯಾತನೆಗಳನ್ನು ಅನುಭವಿಸಿಯೇ ತೀರಬೇಕು. ಈ ಎಲ್ಲ ಶಿಕ್ಷೆಗಳಿಂದ ಪರಿಶುದ್ಧರಾದ ಬಳಿಕ ಮತ್ತೆ ಜೀವಿಯು ಭೂಲೋಕದಲ್ಲಿ ಜನಿಸುತ್ತಾನೆ. ಆ ಜನ್ಮವು ಅವನ ಪೂರ್ವಜನ್ಮಗಳ ಕರ್ಮಗಳಿಗನುಸಾರವಾಗಿ ಇರುತ್ತದೆ. ಗರುಡನೆ, ಮನುಷ್ಯನು ಪಾಪದಿಂದ ತನ್ನ ಹೊಟ್ಟೆ ಹೊರೆದುಕೊಂಡು ಕುಟುಂಬವನ್ನು ಪೋಷಿಸುವುದರಿಂದ ಅವನಿಗೆ ಯಮಯಾತನೆಗಳ ನರಕ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದನೆಂಬಲ್ಲಿಗೆ ಗರುಡ ಪುರಾಣದ 3ನೇ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.